ಆತ್ಮೀಯ ಕೇಳುಗರಿಗೆಲ್ಲ Hasiru Honnu ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಮಳೆಗಾಲ ಬಂತು ಅಂದರೆ ಮನೆ ಸುತ್ತಮುತ್ತ ಒಟರ್ ಒಟರ್ ಅಂತ ಕೂಗುವಂಥ ಕಪ್ಪೆಗಳನ್ನು ನಾವು ನೋಡಿರ್ತೀವಿ, ಕೇಳಿರ್ತೀವಿ. ಈ ಕಪ್ಪೆಗಳು ನಮ್ಮ ಮನೆ ಮುಂದೆ ಬರುವು ಚಿಕ್ಕದಿಂದ ಹಿಡಿದು ಸ್ವಲ್ಪ ದೊಡ್ಡದರವರೆಗೂ ಇರ್ತದೆ. ಇಷ್ಟೇನಾ ಕಪ್ಪೆಗಳ ಪ್ರಪಂಚ ಅನ್ನೋ ಪ್ರಶ್ನೆ ನಿಮ್ಮದಾದರೆ ಇಲ್ಲ. ಕಪ್ಪೆಗಳು ವಿವಿಧ ರೀತಿಯ ಆಕಾರದ್ದಿರ್ತವೆ, ವಿವಿಧ ರೀತಿಯ ಜೀವನ ಶೈಲಿಯನ್ನು ಹೊಂದಿರ್ತದೆ. ಬೇರೆ ಬೇರೆ ರೀತಿಯ ಕಪ್ಪೆಗಳ ಬಗ್ಗೆ ವಿಶೇಷ ಅಧ್ಯಯನ ಮಾಡಿದಂಥ ಗಸ್ತು ಅರಣ್ಯ ಪಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ರಮೇಶ್ ಕಾಳಪ್ಪ ಬಡಿಗೇರ್ ಅವರು ನಮ್ಮ ಜೊತೆಗಿದ್ದಾರೆ. ಇವರು ಈ ಕಪ್ಪೆಗಳ ಬಗ್ಗೆ ವಿಶೇಷ ಅಧ್ಯಯನ ಮಾಡಿದ್ದಾರೆ. ಹಂಗಂದ್ರೆ ಬರ್ರಿ, ರಮೇಶ್ ಕಾಳಪ್ಪ ಬಡಿಗೇರ್ ಅವರನ್ನು ಮಾತನಾಡಿಸಿ ಈ ಕಪ್ಪೆಯ ವಿಶಿಷ್ಟ ಲೋಕದ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಮಸ್ಕಾರ ರಮೇಶ್ ಕಾಳಪ್ಪ ಬಡಿಗೇರ್ ಅವರು.
ತಮಗೂ ಹಾಗೂ ಆಕಾಶವಾಣಿ ಕೇಳುತ್ತಿರುವಂಥ ಎಲ್ಲ ಕೇಳುಗರಿಗೂ ಕೂಡ ತುಂಬ ಹೃದಯದ ನಮಸ್ಕಾರಗಳು.
ಈಗ ರಮೇಶ್ ಅವರ, ತಾವು ಮೂಲತಃ ಎಲ್ಲಿಯವರು, ನಿಮ್ಮ ಓದು, ವಿದ್ಯಾಭ್ಯಾಸ ಮತ್ತು ಈ ಅರಣ್ಯ ಇಲಾಖೆಯನ್ನು ಯಾವಾಗ ಸೇರಿದ್ರಿ, ಇದ್ರ ಬಗ್ಗೆ ಕೇಳುಗರಿಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಿ?
ನಮ್ಮೂರು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಜಂಬಗಿ ಎಂಬ ಒಂದು ಗ್ರಾಮದಲ್ಲಿ ನಾನು ಹುಟ್ಟಿದವನು. ಆಮೇಲೆ ನನ್ನ ವಿದ್ಯಾಭ್ಯಾಸ ಬಂದುಬಿಟ್ಟು 12ನೇ ತರಗತಿಯನ್ನು ಮುಗಿಸಿ D.Ed ಅನ್ನು ಮುಗಿಸಿ ಈ ಅರಣ್ಯ ಇಲಾಖೆಗೆ 2012 ಡಿಸೆಂಬರ್ 4ರಂದು ಅರಣ್ಯ ಇಲಾಖೆಗೆ ಪ್ರಾರಂಭದಲ್ಲಿ ಕಾರವಾರ ವಿಭಾಗದ ಗೊಪ್ಸಿಟ್ಟ ವಲಯದಲ್ಲಿ ಅರಣ್ಯ ರಕ್ಷಕನಾಗಿ ನನ್ನ ಕರ್ತವ್ಯವನ್ನು ಪ್ರಾರಂಭಿಸಿದೆ.
ಈಗ ಅರಣ್ಯ ರಕ್ಷಣೆ ಮಾಡೋದು ತಮ್ಮ ಮುಖ್ಯ ಕಾರ್ಯ, ಅಂದರೆ ಗಸ್ತು ಪಾಲಕರು ತಾವು.
ಹೌದು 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 ಮೇಡಮ್.
ಈ ಒಂದು ಕಪ್ಪೆಗಳ ಬಗ್ಗೆ ವಿಶೇಷ ಅಧ್ಯಯನ ಮಾಡಬೇಕು, ಕಪ್ಪೆಯ ಜೀವನ ಚಕ್ರ ಹೇಗಿದೆ ಅಂತ ತಿಳ್ಕೊಳ್ಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಪ್ರಾರಂಭದಲ್ಲಿ ನಾನು ಅರಣ್ಯ ಇಲಾಖೆಗೆ ಬಂದಾದ ಮೇಲೆ ಅರಣ್ಯ ಇಲಾಖೆಗೆ ನಾನು ಗುಪ್ಸಿಟ್ಟ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಪ್ರಾರಂಭದಲ್ಲಿ ಉರಗ ಸಂರಕ್ಷಣೆ ಮಾಡುವುದನ್ನು ನಾನು ರೂಢಿಸಿಕೊಂಡಿದ್ವಿ ಹೊರತು ಕಪ್ಪೆಗಳ ಬಗ್ಗೆ ಯಾವುದೇ ಆದ ಜ್ಞಾನ ತಿಳುವಳಿಕೆ ನಮ್ಮಲ್ಲಿ ಏನೂ ಇರಲಿಲ್ಲ. ಅಂದರೆ ಕಪ್ಪೆಗಳ ಬಗ್ಗೆ ಗಂಧ ಗಾಳಿಯೂ ಗೊತ್ತಿಲ್ಲ ಅಂತಲೂ ಕೂಡ ಹೇಳಬಹುದು. ಆವಾಗ ಕಪ್ಪೆ ಎನ್ನುವ ಶಬ್ದ ಮಾತ್ರ ನಮ್ಮ ಕಿವಿಯೊಳಗಡೆ ಇತ್ತು. ಆವಾಗ 2015ರಲ್ಲಿ ಉಪವಲಯ ಅರಣ್ಯ ಅಧಿಕಾರಿಗಳು ಹಾಗೂ ನನ್ನ ಗುರುಗಳಾದಂತಹ CR Naik sir ಅವರು ಕರಾವಳಿ ಚಿಮ್ಮುವ ಕಪ್ಪೆ ಅಂತ ಒಂದು ಹೊಸ ಕಪ್ಪೆಯ ಸಂಶೋಧನೆ ಪ್ರಭೇದವನ್ನು ಸಂಶೋಧನೆ ಮಾಡ್ತಾರೆ. ಆವಾಗ ನನಗನ್ಸಿದ್ದು, ಅರಣ್ಯ ಇಲಾಖೆಯಲ್ಲಿ ಕೂಡ ಕಪ್ಪೆಗಳನ್ನ ನೋಡುವವರಿದ್ದಾರೆ ಅಂತ ನನಗರಿವಾಯಿತು. ಆವಾಗ ಅವರ ಒಂದು ಒಡನಾಟದಿಂದ, ಅವರ ಒಂದು ಬಾಂಧವ್ಯದಿಂದ ನಿಸರ್ಗ ತಜ್ಞರಾದ ಓಂಕಾರ್ ಪೈ ಸರ್ ಅವರು, ಹಾಗೆ ಕಪ್ಪೆಗಳ ಒಂದು ವಿಜ್ಞಾನಿಗಳಾದಂತಹ ಡಾಕ್ಟರ್ KV Gura sir ಅವರ ಒಂದು ಮಾರ್ಗದರ್ಶನ, ಅವರ ಪ್ರೇರಣೆಯಿಂದ ಅವರನ್ನ ನೋಡಿ ನನಗೆ ಅರಿವಿಲ್ಲದಂತೆ ಈ ಕಪ್ಪೆಗಳ ಒಂದು ಲೋಕದಲ್ಲಿ ಕೂಡ ನಾನು ಒಬ್ಬ ಬೆರೆತು ಹೋದೆ. ಕಪ್ಪೆ ಬಗ್ಗೆಗೆ ನನಗೆ ಆಸಕ್ತಿ ಬಂದ ನಂತರ ನಾನು ಇಲ್ಲಿಂದ ಕೆಸಲ್ರಾಕ್ ವನ್ಯಜೀವಿ ವಲಯಕ್ಕೆ ವರ್ಗಾವಣೆಯಾಗಿ ಹೋದೆ. ಅಲ್ಲಿ ಹೋದ ತಕ್ಷಣ ಅಲ್ಲಿನ ವಲಯ ಅರಣ್ಯಾಧಿಕಾರಿಗಳಾದಂತಹ ವಿಜಯ್ ಕುಮಾರ್ ಕಾಳಪ್ಪನವರು ಸರ್ ಅವರು ನಮಗೆಲ್ಲ ಬಹಳ ರೀತಿಯಲ್ಲಿ ಒಂದು ಪ್ರೇರಣೆಯನ್ನು ಕೊಟ್ಟರು, ಒಂದು ಮಾರ್ಗದರ್ಶನ ಮಾಡಿದರು, ಸೊ ಸ್ಫೂರ್ತಿಯನ್ನು ತುಂಬಿದರು. ಆವಾಗ ನಾವು ಅಲ್ಲಿ ಸಮಾನ ಮನಸ್ಕರು ಎಲ್ಲರೂ ಒಂದು ಕೂಡಿಕೊಂಡು ಒಂದು ತಂಡವನ್ನಾಗಿ ಮಾಡಿದ್ವಿ. ತಂಡ ಮಾಡಿಕೊಂಡು ಕಪ್ಪೆ ನೋಡಲು ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭದಲ್ಲಿ ಈ ಕಪ್ಪೆಗಳ ಕೂಗನ್ನು ಕೇಳಿ ಬಹಳ ಖುಷಿ ಪಡ್ತಿದ್ವಿ.
ಹ್ಮ್
ಕಪ್ಪೆಗಳ ಕೂಗನ್ನ ಕೇಳಿ ಅವುಗಳ ಸಂತಾನೋತ್ಪತ್ತಿಯನ್ನ ಮಾಡುವುದನ್ನು ನೋಡಿ ಖುಷಿ ಪಡ್ತಿದ್ವಿ. ಆಮೇಲೆ ನಮಗೆ ಈ ಕಪ್ಪೆಗಳ ಜೀವನ ಚಕ್ರ ತಿಳ್ಕೊಬೇಕೆಂಬ ಬಹಳ ಆಸಕ್ತಿ ಬಂತು. ನೀವು ಅನ್ಬೋದು, ಯಾಕೆ ಕಪ್ಪೆಗಳ ಜೀವನ ಚಕ್ರವನ್ನ ತಿಳ್ಕೊಳ್ಳಲು ನಮ್ಮಲ್ಲಿ ಆಸಕ್ತಿ ಬಂತಂದಾಗ, ಈ ಕಪ್ಪೆಗಳಲ್ಲಿರ್ತಕ್ಕಂತಹ ಈ ಪಾರದರ್ಶಕ ಜೀವನ ನನ್ನನ್ನು ಕಪ್ಪೆಯ ಆ ಜೀವನ ಚಕ್ರ ತಿಳಿದುಕೊಳ್ಳುವಲ್ಲಿ ಪ್ರೇರೇಪಿಸಿತ್ತು. ಹೇಳ್ಬೇಕಂತಂದ್ರೆ, ನಾನೊಂದು ಹೈಸ್ಕೂಲ್ದಲ್ಲಿ ಇರ್ಬೇಕಿದ್ರೆ ವಿಜ್ಞಾನ ಪುಸ್ತಕದಲ್ಲಿ ನಾವೆಲ್ಲ ಓದ್ತಿದ್ದೀವಿ, ಕೋಶಗಳ ವಿಭಜನೆ, ಕೋಶ ಒಂದಿರತ್ತೆ, 1ರಿಂದ 2 ಆಗತ್ತೆ, 2ರಿಂದ 4 ಆಗತ್ತೆ, 4ರಿಂದ 6 ಆಗತ್ತೆ ಅಂತ ಕೋಶಗಳ ವಿಭಜನೆಯ ಬಗ್ಗೆ ನಾವೇನ್ ಮಾಡ್ತಿದೀವಿ ಅಂತಂದ್ರೆ ಪುಸ್ತಕದಲ್ಲಿ ಓದಿದ್ವಿ.
ಹ್ಮ್
ಕಪ್ಪೆಗಳಲ್ಲಿ ಕಪ್ಪೆ ಮೊಟ್ಟೆಯನ್ನು ನೋಡುವುದರಿಂದ ನಾವು ಬರಿಗಣ್ಣಿನಿಂದ ಅದನ್ನು ನೋಡ್ಬೋದು. ಓ, ಕೋಶ ಒಂದಿದೆ, 1ರಿಂದ 2 ಆಗಿದೆ, 2ರಿಂದ 4 ಆಗ್ತಿದೆ, 4ರಿಂದ 8 ವಿಭಜನೆಯನ್ನ ನಾವು ಬರಿಗಣ್ಣಿನಿಂದ ನೋಡಬಹುದು.
ಹ್ಮ್
ಅಲ್ಲದೆ ಈಗ ಕೋಳಿ ಮೊಟ್ಟೆಯನ್ನು ನೋಡ್ತೀವಿ ನಾವು. ಕೋಳಿ ಮೊಟ್ಟೆಗೆ ಮೇಲ್ಗಡೆ ಬೆಳ್ಳನೆಯ ಒಂದು ಕೋಶ ಪೊರೆ ಇರುತ್ತೆ, ಗಟ್ಟಿಯಾದಂತ ಪೊರೆ ಇರುತ್ತೆ.
ಹ್ಮ್
ಆದರೆ ಈ ಕಪ್ಪೆಗಳಲ್ಲಿ ಹೊರ ಒಂದು ಕೋಶದ ಒಂದು ಯಾವುದೇ ರೀತಿಯ ಪೊರೆ ಇರಂಗಿಲ್ಲ. ಸಂಪೂರ್ಣವಾಗಿ ಜೆಲ್ನಿಂದ ಕೂಡಿರ್ತಕ್ಕಂಥ ಆವೃತವಾದಂತಹ ಒಂದು ಪೊರೆ ಇರುತ್ತೆ. ಇಲ್ಲಿ ಒಳಗಡೆಗೆ ಕಪ್ಪೆಗಳ ಚಲನವಲನಗಳನ್ನ ನಾವು ಬರಿಗಣ್ಣಿನಿಂದ ನೋಡಬಹುದು. ಇದನ್ನ ಒಂದು ಉದಾಹರಣೆ ಮೂಲಕ ಹೇಳ್ಬೇಕಂತಂದ್ರೆ, ಒಂದು ಮಗು ತಾಯಿಯ ಗರ್ಭದಲ್ಲಿದ್ದಾಗ ತಾಯಿ ಪಡ್ತಕ್ಕಂತ ಒಂದು ಖುಷಿ ಇದೆ. ಓ, ಮಗುವಿನ ಚಲನವಲನ ನೋಡಿದ, ಓ ಮಗು ಹೀಗೆ ಒದೆಯುತ್ತೆ, ಮಗು ಹೀಗೆ ಮಾಡತ್ತೆ ಅಂತ ಹೇಳ್ತಕ್ಕಂಥ ಒಂದು ತಾಯಿ ಹೇಳ್ತಕ್ಕಂಥ ಆ ಒಂದು ಅನುಭವ ಇದೆಯಲ್ಲ, ಅದನ್ನ ನಾವು ಕಪ್ಪೆಗಳಲ್ಲಿ ಬರಿಗಣ್ಣಿನಿಂದ ನೋಡಿ ಆ ಅನುಭವವನ್ನ ಕಪ್ಪೆ ಪ್ರತಿಯೊಬ್ಬ ನೋಡುಗನಿಗೆ ಆ ಕಪ್ಪೆಗಳು ಅನುಭವ ಮಾಡಿಕೊಡ್ತವೆ.
ಹ್ಮ್
ಅಂದ್ರೆ ಮೊಟ್ಟೆಯಲ್ಲಿ ಕಪ್ಪೆಗಳ ಚಲನವಲನ ನಾವು ಡೈರೆಕ್ಟ್ ಆಗಿ ನೋಡಬಹುದು ಅನ್ನೋದು.
ಹ್ಮ್ ಹ್ಮ್ ಅಂದ್ರೆ ಅದರ ದೇಹ ಪಾರದರ್ಶಕವಾಗಿರ್ತದೆ.
ಕಪ್ಪೆಗಳ ದೇಹ ಸಂಪೂರ್ಣ ಪಾರದರ್ಶಕ. ಎಲ್ಲಿವರೆಗೆ ಅಂದ್ರೆ, ನಾನು ನೋಡಿರ್ತಕ್ಕಂತಹ ಈ ಮಲಬಾರ್ ಟ್ರೀ ಟೋಡ್ ಕಪ್ಪೆ ಮತ್ತೆ ಇಂದಿರಾನ ಚಿರುವಾಸಿ ಕಪ್ಪೆಗಳಲ್ಲಿ ಈ 4 ಕಾಲುಗಳು ಬೆಳೆದಾದ ಮೇಲೆ ಬೆಳೆಯುವವರೆಗಿನ ಸಂಪೂರ್ಣ ಅದರ ಜೀವನ ಪಾರದರ್ಶಕವಾಗಿತ್ತು. ಹೃದಯ ಹಿಡ್ಕೊಂಡು, ಅದರ ಹಲ್ಲುಗಳು ಹಿಡ್ಕೊಂಡು, ಕರುಳು ಬಳ್ಳಿ ಹಿಡ್ಕೊಂಡು ಎಲ್ಲವೂ ಕೂಡ ಸಂಪೂರ್ಣ ಪಾರದರ್ಶಕ ಅಂತ ಹೇಳ್ಬೋದು ಮೇಡಮ್.
ಹಾ.
ಕಪ್ಪೆಗಳ ಒಂದು ಪರಿಚಯ ಮಾಡಿಕೊಡಬೇಕು ಅಂತ. ಕಪ್ಪೆಗಳ ಒಂದು ಪರಿಚಯ ಅಂತಂದ್ರೆ, ಕಪ್ಪೆಗಳು ಆಂಫಿಬಿಯನ್ಸ್ ಅಂತಕ್ಕಂಥ ಒಂದು ಗುಂಪಿಗೆ ಸೇರ್ತಕ್ಕಂಥದ್ದು. ಅಂದರೆ ನಾವೇನಂತೀವಿ ಅಂದ್ರೆ ಉಭಯವಾಸಿಗಳು ಅನ್ನೋಂಗಿಲ್ಲ, ಉಭಯ ಜೀವಿಗಳಂತ ನಾವು ಕರಿತೀವಿ. ಉಭಯ ಜೀವಿಗಳು ಆಂಫಿಬಿಯನ್ಸ್ ಅಂತಂದ್ರೆ, ಆಂಪಿ ಅಂದ್ರೆ ಸೊ ಬೋತ್ ಕೈಂಡ್ಸ್, ಎರಡು ತರಹದ, ಬಿಯೋಸ್ ಅಂದರೆ ಜೀವನ. ಸೊ ಎರಡು ತರಹದ ಜೀವನ ಶೈಲಿಯನ್ನು ಒಳಗೊಂಡಿರ್ತಕ್ಕಂತಹ ಜೀವಿಗಳಿಗೆ ನಾವು ಆಂಫಿಬಿಯನ್ಸ್, ಉಭಯ ಜೀವಿಗಳಂತ ನಾವು ಕರಿತೀವಿ. ಈ ಉಭಯ ಜೀವಿಗಳಲ್ಲಿ ಆಂಫಿಬಿಯನ್ಸ್ಗಳಲ್ಲಿ ಕಪ್ಪೆಗಳು ಬರ್ತವೆ, ಸಿಸಿಲಿಯನ್ಗಳು ಬರ್ತವೆ, ಸಾಲಮಂಡರ್ಗಳು ಕೂಡ ಈ ಒಂದು ಉಭಯ ಜೀವಿಗಳಲ್ಲಿ ಬರ್ತಕ್ಕಂಥದ್ದು.
ಕಪ್ಪೆಗಳ ಬಗ್ಗೆ ನಿಮಗೆ ಹೇಳ್ಬೇಕಂತಂದಾಗ, ಕಪ್ಪೆಗಳಲ್ಲಿ ಎರಡು ತರಹದ ಜೀವನ ಯಾವ ರೀತಿಯಾಗಿರುತ್ತದೆ ಅಂತಂದಾಗ, ಈ ಮೊಟ್ಟೆಯಿಂದ 4 ಕಾಲುಗಳು ಬೆಳವಣಿಗೆ ಆಗುವವರೆಗಿನ ಒಂದು ಅವಧಿಗೆ ಗೊದುಮಟ್ಟೆಯ ಹಂತ, ಟ್ಯಾಡ್ಪೋಲ್ ಸ್ಟೇಜ್ ಅಂತ ನಾವು ಕರಿತೀವಿ. ಆ ಜೀವನವನ್ನ ನೀರಿನಲ್ಲಿ ತೆಗೆದು ನಂತರದ ಜೀವನವನ್ನು ನೆಲದ ಮೇಲೆ ತೆಗಿತಕ್ಕಂತಹ ಜೀವಿಗಳಿಗೆ ನಾವು ಉಭಯ ಜೀವಿಗಳು ಅಂತ ಕರಿತೀವಿ. ಸೊ ಕಪ್ಪೆಗಳಿಗೆ ಅಂತ ನಾವು ಕರಿತೀವಿ. ಕಪ್ಪೆಗಳು ನಮ್ಮ ಭಾರತ ದೇಶದಲ್ಲಿ ಎಷ್ಟು ಕಪ್ಪೆಗಳಿದಾವ ಅಂತಂದಾಗ, ಸೊ ನಮ್ಮ ಭಾರತ ದೇಶದಲ್ಲಿ 470ಕ್ಕೂ ಅಧಿಕ ಉಭಯ ಜೀವಿಗಳಿದಾವೆ. ಅದರಲ್ಲಿ 50 ಸಿಸಿಲಿಯನ್ಗಳು, 2 ಸಾಲಮಂಡರಗಳು, ಉಳಿದಂತಹದ್ದು ಕಪ್ಪೆಗಳು. Karnataka ದಲ್ಲಿ ಬಂದಾಗ 135 ನಮ್ಮ ಕಪ್ಪೆಯ ಪ್ರಭೇದಗಳು ನಮ್ಮಲ್ಲಿ ಕಂಡು ಬರ್ತಕ್ಕಂಥವು. ಅದರಲ್ಲಿ 20 ಸಿಸಿಲಿಯನ್ಗಳನ್ನು ಹೊರತುಪಡಿಸಿ ಉಳಿದವು ಕಪ್ಪೆಗಳು ಅಂತ ಹೇಳ್ತೀನಿ. ಮಳೆಗಾಲದ ಒಂದು ಪ್ರಾರಂಭದಲ್ಲಿ ಹೆಚ್ಚಿನ ಎಲ್ಲಾ ಕಪ್ಪೆಗಳು ಕೂಡ ಸಂತಾನೋತ್ಪತ್ತಿಯನ್ನ ಮಾಡ್ತಕ್ಕಂಥದ್ದು. ಆ ಸಮಯದಲ್ಲಿ ಗಂಡು ಕಪ್ಪೆಗಳು ತನ್ನ 2 ಗಾಳಿ ಚೀಲಗಳನ್ನ ಹೊರಹಾಕಿ, ಗಾಳಿ ಚೀಲಕ್ಕೆ ನಾವು ವೋಕಲ್ ಸ್ಯಾಕ್ ಅಂತ ಕರಿತೀವಿ, ಹೊರಹಾಕಿ ಅವೇನ್ ಮಾಡ್ತಾವತ್ತಂದ್ರೆ ಹೆಣ್ಣನ್ನು ಆಕರ್ಷಣೆ ಮಾಡುವಗೋಸ್ಕರ ಕೂಗ್ತಾವೆ. ಸೊ ಹೆಣ್ಣನ್ನ ಆಕರ್ಷಣೆ ಆದ ಬಳಕೆ ಗಂಡು ಮತ್ತು ಹೆಣ್ಣು ಎರಡೂ ಕೂಡಿ ಅವುಗಳಲ್ಲಿ ಬಾಹ್ಯ ಕೂಡುವಿಕೆ ಅಂತ ನಾವು ಕರಿತೀವಿ, ಆಂಪ್ಲೆಕ್ಸಸ್ ಅಂತ ನಾವು ಕರೀತೀವಿ. ಬಾಹ್ಯ ಕೂಡುವಿಕೆ ಏರ್ಪಟ್ಟು ಕಪ್ಪೆಗಳು ಮೊಟ್ಟೆಗಳನ್ನ ಹಾಕ್ತಕ್ಕಂಥದ್ದು. ಕೆಲವೊಂದಷ್ಟು ಕಪ್ಪೆಗಳು ನೀರಿನಲ್ಲಿರ್ತಕ್ಕಂತಹ ಈ ಜೋತು ಬಿದ್ದಂತಹ ಈ ಎಲೆಗಳ ಮೇಲೆ ಮೊಟ್ಟೆಗಳನ್ನು ಹಾಕಿದರೆ, ಕೆಲವೊಂದಷ್ಟು ಕಪ್ಪೆಗಳು ಈ ಕಲ್ಲಿನ ಒಂದು ಮೇಲ್ಗಡೆಗೆ ಹಾಕ್ತವೆ. ಕೆಲವೊಂದಷ್ಟು ಕಪ್ಪೆಗಳು ಈ ನೀರಿನಲ್ಲಿರ್ತಕ್ಕಂತಹ ಒಂದು ನಾಲ ಅಂತ ನಾವು ಕರಿತೀವಲ್ಲ, ಆ ನಾಲಾದಲ್ಲಿರ್ತಕ್ಕಂತಹ ಬೇರುಗಳಿಗೆ ಮೊಟ್ಟೆಗಳನ್ನ ಅಂಟಿಸ್ತಾವೆ. ಆಮೇಲೆ ಕಲ್ಲಿನ ಸಂದೆಯಲ್ಲಿ ಗೊಂಚಲು ಗೊಂಚಲು ರೂಪದಲ್ಲಿ ಮೊಟ್ಟೆಗಳನ್ನ ಹಾಕ್ತಕ್ಕಂಥದ್ದು. ಇದು ಒಂದು ಕಪ್ಪೆಗಳ ಒಂದು ಸಂಕ್ಷಿಪ್ತವಾದಂತಹ ಒಂದು ಪರಿಚಯ.
ಈಗ ರಮೇಶ್ ಅವರೇ, ಈ ಕಪ್ಪೆಗಳ ಪ್ರಾಮುಖ್ಯತೆ ಏನಿದೆ? ಯಾಕೆ ಬೇಕು ನಮಗೆ ಕಪ್ಪೆಗಳು?
ಕಪ್ಪೆಗಳ ಪ್ರಾಮುಖ್ಯತೆ ಎಷ್ಟಿದೆ ಅಂದ ಅದು ನಮ್ಗೆ ಊಹೆ ಮಾಡೋಕ್ಕೂ ಆಗಲ್ಲ. ನಾವು ಕುಡಿತಕ್ಕಂತಹ ಒಂದು ನೀರಿದೆ ಅಲ್ಲ ಮೇಡಮ್, ನಾವು ಕುಡಿಯುವಂತ ನೀರಿನ ಒಂದು ಶುದ್ಧೀಕರಣದಲ್ಲಿ ಈ ಕಪ್ಪೆಗಳು ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು ನೀರಿನ ಶುದ್ಧೀಕರಣದಲ್ಲಿ. ಯಾಕಂತಂದ್ರೆ ಈ ನೀರಿನಲ್ಲಿರ್ತಕ್ಕಂತಹ ಈ ಪಾಚಿ, ಅಲ್ಗೆ ಮತ್ತು ಶಿಲೀಂಧ್ರಗಳನ್ನ ಈ ಕಪ್ಪೆಯಲ್ಲಿರ್ತಕ್ಕಂಥ ಒಂದು ಟ್ಯಾಡ್ಪೋಲ್ ಸ್ಟೇಜ್ ಅಂತ ನಾವು ಕರಿತೀವಲ್ಲ, ಸೊ ಆ ಟ್ಯಾಡ್ಪೋಲ್ ಸ್ಟೇಜು ಆ ಕಪ್ಪೆಗಳನ್ನ ಆ ನೀರಿನಲ್ಲಿರ್ತಕ್ಕಂಥ ಶಿಲೀಂಧ್ರಗಳನ್ನ ತಿನ್ನುವುದರ ಮೂಲಕ ನೀರಿನ ಶುದ್ಧೀಕರಣದಲ್ಲಿ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು. ಆಮೇಲೆ ಕೀಟಗಳ ನಿಯಂತ್ರಣ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು. ಅಂದ್ರೆ ಹಲವು ರೋಗ ರುಜಿನಗಳನ್ನ ಹಬ್ಬಿಸಬಲ್ಲಂತಹ ಕ್ರಿಮಿಕೀಟಗಳನ್ನು ತಿನ್ನುವುದರ ಮೂಲಕ ಕೀಟಗಳ ನಿಯಂತ್ರಣದಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ಈ ನಮ್ಮ ಕಪ್ಪೆಗಳು ವಹಿಸ್ತಕ್ಕಂಥದ್ದು. ಅದಲ್ಲದೆ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು. ಅದಲ್ಲದೆ ಮತ್ತು ಈ ಆಹಾರ ಸರಪಳಿ, ಈ ಜೀವ ವೈವಿಧ್ಯತೆಯಲ್ಲಿನ ಒಂದು ಆಹಾರ ಸರಪಳಿಯಲ್ಲಿ ಕೂಡ ಈ ಕಪ್ಪೆಗಳು ಪ್ರಮುಖ ಪಾತ್ರ ವಹಿಸ್ತಕ್ಕಂಥ. ಯಾಕಂದ್ರೆ ಕಪ್ಪೆಗಳನ್ನ ನಂಬ್ಕೊಂಡಿರ್ತಕ್ಕಂಥ ಹಲವು ಜೀವಿಗಳು ಇರೋದ್ರಿಂದ ಒಂದು ಆಹಾರ ಸರಪಳಿಯಲ್ಲಿ ಮುಖ್ಯವಾದ ಪಾತ್ರವನ್ನ ಈ ನಮ್ಮ ಕಪ್ಪೆಗಳು ವಹಿಸ್ತಾವಂತ ನಾವು ಹೇಳಬಹುದು.
ಹ್ಮ್
ಅಲ್ಲದೆ ಈ ವೈದ್ಯಕೀಯ ಲೋಕಕ್ಕೆ ಬರುವುದಾದರೆ ಈಗ ಸಾಮಾನ್ಯವಾಗಿ ಎಲ್ಲಾ ಕಡೆನೂ ಕಂಡು ಬರ್ತಕ್ಕಂಥ ಒಂದು ಕಪ್ಪೆ ಇದೆ, ಫಂಗೈಡ್ ಫ್ರಾಗ್ ಅಂತ ಕಪ್ಪೆ ಇದೆ. ಸೊ ಮೇಲ್ಗಡೆಗೆ ಕಂದು ಬಣ್ಣದಿಂದ ಕೂಡಿದ್ದು, ಸೈಡಿನ ಪಾರ್ಶ್ವದಲ್ಲಿ ಕಪ್ಪು ಬಣ್ಣದಿಂದ ಕೂಡಿರ್ತಕ್ಕಂಥದ್ದು. ಆ ಕಪ್ಪೆ ಯುರಿಮಿನ್ ಅಂತಕ್ಕಂಥ ಒಂದು ರಾಸಾಯನಿಕವನ್ನು ಸ್ರವಿಕೆ ಮಾಡುತ್ತೆ. ಸೊ ಆ ರಾಸಾಯನಿಕದಿಂದ H1 ಮತ್ತು N1 ರೋಗಕ್ಕೆ ಔಷಧಿಯನ್ನು ಸಂಶೋಧನೆ ಮಾಡಿದ್ದಾರೆ.
ಓಹೋ.
ಅಲ್ಲದೆ ಇನ್ನೊಂದು ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ಕಪ್ಪೆ ಇದೆ, ಕಾಮನ್ ಟೋಡ್ ಅಂತ ಒಂದು ಕಪ್ಪೆ ಇದೆ. ಆ ಕಪ್ಪೆಯಲ್ಲಿ ಕಂಡು ಬರ್ತಕ್ಕಂತಹ ಈ ಬಿಪೋಟಿನಿನ್ ಅಂತಕ್ಕಂಥ ಒಂದು ರಾಸಾಯನಿಕವನ್ನು ಸ್ರವಿಕೆ ಮಾಡುತ್ತೆ. ಸೊ ಆ ಬಿಪೋಟಿನಿನ್ ಅಂತಕ್ಕಂಥ ಒಂದು ರಾಸಾಯನಿಕವನ್ನ ಪೇನ್ ಕಿಲ್ಲರ್ಗಳಾಗಿರ್ಬೋದು ಅಥವಾ ಹೆರಿಗೆ ಸಮಯದಲ್ಲಿ ಮಹಿಳೆಯರಿಗೆ ನೀಡ್ತಕ್ಕಂತಹ ಮಾರ್ಪಿನ್ ಅಂತಕ್ಕಂಥ ಒಂದು ಔಷಧಿ ಇದೆ, ಅದಕ್ಕಿಂತ 100 ಪಟ್ಟು ಪರಿಣಾಮಕಾರಿಯಾದಂತಹ ಸಾಮರ್ಥ್ಯವನ್ನ ಇದರಲ್ಲಿ ಒಳಗೊಂಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಸೊ ಕಂಡು ಬರ್ತಕ್ಕಂಥದ್ದು. ಅಂದ್ರೆ ಒಂದು ಸಮಸ್ಯೆ ಬರುತ್ತೆ, ಕೇಳುಗರಿಗೆಲ್ಲ ಒಂದು ಬರುತ್ತೆ, ಹಂಗಂದ್ರೆ ಎಷ್ಟು ಕಪ್ಪೆಗಳನ್ನು ಇವ್ರು ನಾಶ ಮಾಡ್ತಾರೆ, ಕಪ್ಪೆಗಳನ್ನು ಕೊಯ್ತಾರ ಅಥವಾ ಕಪ್ಪೆಗಳನ್ನು ಯಾವ ರೀತಿಯಾಗಿ ಬಳಕೆ ಮಾಡ್ತಾರೆ ಅಂದ್ರೆ ಯಾವ ರೀತಿಯಾಗಿ ಅಂತಂದ್ರೆ, ವಿಜ್ಞಾನಿಗಳು ಈ ಕಪ್ಪೆಗಳಲ್ಲಿ ಸ್ರವಿಸ್ತಕ್ಕಂತಹ ಈ ರಾಸಾಯನಿಕದ ಒಂದು ಪ್ರಾಮುಖ್ಯತೆಯನ್ನು ಮೊದಲು ಅರ್ಥ ಮಾಡಿಕೊಳ್ಳುತ್ತಾರೆ. ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಂಡು ಆ ರಾಸಾಯನಿಕವನ್ನ ಈ ಸಿಂಥೆಟಿಕ್ ವಾಗಿ ಪ್ರಯೋಗಾಲಯದಲ್ಲಿ ಆ ರಾಸಾಯನಿಕವನ್ನು ಮತ್ತೆ ಮರುಸೃಷ್ಟಿ ಮಾಡೋದರ ಮೂಲಕ ವೈದ್ಯಕೀಯ ಲೋಕಕ್ಕೆ ಒಂದು ಅಧ್ಯಯನದಲ್ಲಿ ಬಳಸ್ಕೊಳ್ತಾರಂತ ಹೇಳ್ಬಹುದು ಮೇಡಮ್.
ಹ್ಮ್ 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 ಈ ಕಪ್ಪೆಗಳನ್ನ ತಾವು ಅರಣ್ಯದಲ್ಲಿ ಸಾಕಷ್ಟು ನೋಡಿರ್ತೀರಿ, ಜೊತೆಗೆ ಅದರ ಅಧ್ಯಯನ ಕೂಡ ಮಾಡಿದಿರಿ. ಈ ಕಪ್ಪೆಗಳಿಗೆ ಏನಾದರೂ ಸಮಸ್ಯೆಗಳು ಇದೆಯಾ?
ಕಪ್ಪೆಗಳು ಇಂದಿನ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಕಪ್ಪೆಗಳು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿರುವುದು ನಮ್ಮ ಗಮನಕ್ಕೆ ಬರ್ತಕ್ಕಂಥದ್ದು. ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ, ಪ್ರಪಂಚಾದ್ಯಂತ ಕಪ್ಪೆಗಳು ಎದುರಿಸುತ್ತಿರುವಂತಹ ಮುಖ್ಯವಾದಂತಹ ಒಂದು ಸಮಸ್ಯೆ ಏನಂತಂದ್ರೆ ಈ ಹವಾಮಾನದ ಒಂದು ಬದಲಾವಣೆ, ನಾವು ಕ್ಲೈಮೇಟ್ ಚೇಂಜ್ ಅಂತ ನಾವು ಕರಿತೀವಿ. ಮೇ ತಿಂಗಳಲ್ಲಿ ಹಲವು ಚಂಡಮಾರುತಗಳೆಲ್ಲ ಬೀಸ್ತಾ ಇರೋದನ್ನು ನಾವು ನೋಡ್ತೀವಿ. ಚಂಡಮಾರುತ ಅಂತಂದಾಗ ನಮ್ಮ ಗಮನಕ್ಕೆ ಬರುವುದೇನಂದ್ರೆ, ಒಂದು ದೊಡ್ಡ ಮಳೆ ಆಗ್ಬಿಡ್ತು, ಮಳೆ ಹೋಗ್ಬಿಡ್ತು, ಮತ್ತೆ ಬಿಸಿಲು ಬಿತ್ತು, ಅದು ಚಂಡಮಾರುತದ ಪ್ರಭಾವ ಅಂತ ನಾವು ಅನ್ಕೊಂಡ್ಬಿಡ್ತೀವಿ. ಆದರೆ ಕಪ್ಪೆಗಳ ಒಂದು ಈ ಜೀವಲೋಕದಲ್ಲಿ ಅದು ಬಹುದೊಡ್ಡ ಒಂದು ಹೊಡೆತ ಅಂತ ನಾವು ಹೇಳಬಹುದು. ಯಾಕಂತಂದಾಗ ಮೇದಲ್ಲಿ ಒಂದು ಕ್ಲೈಮೇಟ್ ಚೇಂಜ್ ಆಗೋದ್ರಿಂದ, ಮಳೆ ಆಗೋದ್ರಿಂದ, ಕಪ್ಪೆಗಳಿಗೆ ಏನನ್ಸುತ್ತೆ ಅಂದ್ರೆ, ಈಗ ಮಳೆ ಆಗಿದೆ ಅಂತ ತಿಳ್ಕೊಂಡು ಕಪ್ಪೆಗಳು ಎಲ್ಲಾ ಮೊಟ್ಟೆಗಳನ್ನು ಹಾಕ್ತಕ್ಕಂಥದ್ದು.
ಓಹೋ.
ಸೊ ಆಮೇಲೆ ಬಿಸಿಲು ಬಿದ್ದಾಗ, ಯಾಕಂದ್ರೆ ಕಪ್ಪೆಗಳಿಗೆ ನೀರಿನ ಅವಶ್ಯಕತೆ ಇದೆ, ಆಮೇಲೆ ಬಿಸಿಲು ಬಿದ್ದಾಗ ಎಲ್ಲಾ ಮೊಟ್ಟೆಗಳು, ಎಲ್ಲಾ ಕಪ್ಪೆ ಮರಿಗಳು ಎಲ್ಲವೂ ಕೂಡ ನಾಶ ಆಗ್ತಕ್ಕಂಥದ್ದು. ಈ ಕ್ಲೈಮೇಟ್ ಚೇಂಜ್ ಅನ್ನೋದು ಬಹುದೊಡ್ಡದಾದಂತಹ ಒಂದು ಸಮಸ್ಯೆ ಅಂತ ಅನ್ಬಹುದು.
ಹ್ಮ್
ಅಲ್ಲದೆ ಇನ್ನೊಂದು ಸಮಸ್ಯೆ ಅಂತ ಅಂದಾಗ ಈ ಒಂದು ಈಗಿನ ಇರ್ತಕ್ಕಂಥ ಒಂದು ಕೃಷಿ ಪದ್ಧತಿ ಇರಬಹುದು. ಈ ಕೃಷಿ ಪದ್ಧತಿಯಲ್ಲಿ ನಾವು ರಾಸಾಯನಿಕಗಳನ್ನ ಅತಿ ಹೆಚ್ಚು ಪ್ರಮಾಣದಲ್ಲಿ ಬಳಕೆ ಮಾಡುವುದರಿಂದ ಏನಾಗ್ತಿದೆ ಅಂದ್ರೆ ಕಪ್ಪೆಗಳಲ್ಲಿ ಅಂಗನ್ಯೂನ್ಯತೆಯಿಂದ ಬಳಲ್ತಿರ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಯಾಕಂತಂದಾಗ ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಈಗ ಬೆಳೆಗೆ ಪೂರಕ ಮಾರಕವಾಗಿರ್ತಕ್ಕಂಥ ಕ್ರಿಮಿಗಳನ್ನ ಹೊಡೆಯಲು ನಾವೇನ್ ಮಾಡ್ತೀವಿ, ರಾಸಾಯನಿಕವನ್ನು ಬಳಸ್ತೀವಿ. ಆದರೆ ಅಲ್ಲಿ ಕಪ್ಪೆಗಳು ಏನದಾವ ಅಂದ್ರೆ ಅವುಗಳನ್ನ ಸ್ವಾಭಾವಿಕವಾಗಿ ನಾವು ನಿಯಂತ್ರಣ ಮಾಡ್ತವೆ. ನಾವು ರಾಸಾಯನಿಕ ಸಿಂಪಡಣೆ ಮಾಡೋದ್ರಿಂದ ಆ ಭತ್ತಕ್ಕೆ ಪೂರಕವಾಗಿರ್ತಕ್ಕಂತಹ ಕ್ರಿಮಿಕೀಟಗಳು ನಾವು ಕೊಲ್ತೀವಿ. ಸೊ ಕಪ್ಪೆಗಳು ಸ್ವಾಭಾವಿಕವಾಗಿ ನಿಯಂತ್ರಣ ಮಾಡುತ್ತೆ. ಸೊ ಆ ರಾಸಾಯನಿಕ ಬಳಕೆ ಮಾಡುವುದು ಕೂಡ ಒಂದು ದೊಡ್ಡ ಒಂದೊಂದು ಸಮಸ್ಯೆ ಅಂತ ಹೇಳ್ಬೋದು. ಇನ್ನೊಂದು ಸಮಸ್ಯೆ ಅಂತಂದ್ರೆ ಕೆಲವು ಕಡೆಗಳಲ್ಲಿ ಈ ಬುಲ್ ಫ್ರಾಗ್ ಕಪ್ಪೆಯ ಮಾಂಸವನ್ನ ಭಕ್ಷಣೆಯನ್ನ ಮಾಡ್ತಾರೆ. ಸೊ ಇದು ಕೂಡ ಇತ್ತೀಚಿನ ದಿನಗಳಲ್ಲಿ ಎದುರಿಸ್ತಿರ್ತಕ್ಕಂಥ ಒಂದು ಸಮಸ್ಯೆ. ನಾನು ಕೇಳುಗರಲ್ಲಿ ಕೇಳುವುದಿಷ್ಟೇ, ಈ ರೀತಿಯಾಗಿರ್ತಕ್ಕಂತಹ ಈ ಮಳೆಗಾಲದ ಸಮಯದಲ್ಲಿ ಕಪ್ಪೆಗಳನ್ನ ಹಿಡಿಯುವವರು ಏನಾದರೂ ಕಂಡು ಬಂದ್ರೆ ದಯವಿಟ್ಟು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿ ಅಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಈಗ ರಮೇಶ್ ಕಾಳಪ್ಪ ಬಡಿಗೇರವ್ರೆ, ತಾವು ಇಷ್ಟೆಲ್ಲ ಒಂದು ಕಪ್ಪೆಯ ಅಧ್ಯಯನದ ಬಗ್ಗೆ ವಿಶೇಷ ಆಸಕ್ತಿ, ಅಭಿರುಚಿಯನ್ನು ಹೊಂದಿದ್ದೀರಿ. ಈ ಒಂದು ನಿಮ್ಮ ಅಭಿರುಚಿಗೆ ಇಲಾಖೆ ಹೇಗೆ ಉತ್ತೇಜನ ನೀಡ್ತಾ ಇದೆ?
ಕಪ್ಪೆಯ ಬಗ್ಗೆ ಏನೂ ಗೊತ್ತಿರಲಾರದ, ಒಂದು ಗಂಧಗಾಳಿ ಗೊತ್ತಿರಲಾರದ ಅವನು ನಾನು ಒಬ್ಬ ಈ ಆಕಾಶವಾಣಿ ಕೇಂದ್ರದವರೆಗೂ ಇಲ್ಲಿ ಬಂದು ಕೂತಿದ್ದೀನಿ ಅಂದರೆ ಇದಕ್ಕೆ ಮುಖ್ಯವಾದಂತಹ ಕಾರಣ ಏನಂತಂದ್ರೆ ನಮ್ಮ ಅರಣ್ಯ ಇಲಾಖೆಯಲ್ಲಿ ಇರತಕ್ಕಂಥ ಎಲ್ಲ ಅಧಿಕಾರಿಗಳ ಒಂದು ವೃಂದದ ಒಂದು ಪ್ರೇರಣೆ, ಒಂದು ಮಾರ್ಗದರ್ಶನ. ಮುಖ್ಯವಾಗಿ ನಮ್ಮ ಕೆನರಾ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಾದಂತಹ ಶ್ರೀ ವಸಂತ್ ರೆಡ್ಡಿ ಸರ್ ಅವರು, ಹಾಗೆ ನಮ್ಮ ಕಾಳಿಹುಲಿ ಸಂರಕ್ಷಿತ ಪ್ರದೇಶದ ನಿರ್ದೇಶಕರಾದಂತಹ ನೀಲೇಶ್ ಶಿಂದೆ ಸರ್ ಅವರು, ಹಾಗೆ ಮುಂಚಿನ ನಿರ್ದೇಶಕರಾದಂತಹ ಮರಿಯಾ ಕೃಷ್ಣರಾಜು ಡಿ ಸರ್ ಅವರು, ಹಾಗೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದಂತಹ ಅಮರಾಕ್ಷರ್ ಸರ್ ಅವರು, ಹಾಗೆ ವಲಯ ಅರಣ್ಯಾಧಿಕಾರಿಗಳಾದಂತಹ ನಮ್ಮ ಸಂತೋಷ್ ಹಿರೇಮಠ್ ಸರ್ ಅವರು, ಹಾಗೆಯೇ ಮೊದಲಿಗೆ ಪೇಲನವರು ಸರ್ ಅಂತ RFO ಇದ್ರು ಅವರು. ಸೊ ಎಲ್ಲ ಉಪವಲಯ ಅರಣ್ಯಾಧಿಕಾರಿಗಳು, ಸಹೋದ್ಯೋಗಿ ಮಿತ್ರರು, ಅರಣ್ಯ ವೀಕ್ಷಕರು, ಜೊತೆಗೆ ನನ್ನ ಕುಟುಂಬ, ಸೊ ಎಲ್ಲರ ಒಂದು ಸಹಕಾರ ಮಾರ್ಗದರ್ಶನದಿಂದ ಅಥವಾ ನಮ್ಮ ಅರಣ್ಯ ಇಲಾಖೆಯಲ್ಲಿ ನಡೆಸ್ತಕ್ಕಂಥ ಏರ್ಪಡಿಸುವಂತಹ ಈ ಕಾರ್ಯಾಗಾರಗಳಿಂದ ಸೊ ಕೊಡ್ತಕ್ಕಂಥ ಬೇಕಾದಂಥ ಸಲಕರಣೆಗಳನ್ನು ಕೊಡುವುದರ ಮೂಲಕ ಅರಣ್ಯ ಇಲಾಖೆ ತುಂಬಾ ನಮಗೆ ಏನು ಮಾಡಿದೆ, ಸಪೋರ್ಟ್ ಮಾಡಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಅಂದ್ರೆ ಈಗ ತಾವು ಮಾತಾಡ್ತಾ ನಮ್ಮ ಸಾರ್ವಜನಿಕರ ಪಾತ್ರ ಕಪ್ಪೆಯನ್ನು ಉಳಿಸುವಲ್ಲಿ ಏನಿದೆ ಅಂತ ಹೇಳಿದ್ರಿ. ಅಂದ್ರೆ ಯಾರಾದರೂ ಹಿಡಿದು ಭಕ್ಷಣೆ ಮಾಡುವಂಥ ಸಂದರ್ಭ ಇತ್ತು ಅಂದ್ರೆ ಅದರ ಬಗ್ಗೆ ಮಾಹಿತಿಯನ್ನ ಕೊಡಬೇಕು ಅಂತ. ಅದರ ಜೊತೆಗೆ ಸಾರ್ವಜನಿಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಸಾರ್ವಜನಿಕರದು ಅರಣ್ಯ ಈ ಕಪ್ಪೆಗಳನ್ನು ಉಳಿಸುವಲ್ಲಿ ಸಾರ್ವಜನಿಕರ ಪಾತ್ರ ಕೂಡ ಮತ್ತೆ ಬಹಳಷ್ಟು ಇದೆ. ಸಾರ್ವಜನಿಕರನ್ನ ಏನ್ ಮಾಡಬಹುದು ಅಂತಂದರೆ ಮೊದಲನೆಯದಾಗಿ ನಾವು ಮಾಡಬೇಕಾದಂಥದ್ದು ಸಹಜ ಕೃಷಿ ಪದ್ಧತಿಗೆ ಹೆಚ್ಚಿನ ಒಂದು ಒಲವನ್ನು ಕೊಡಬೇಕು. ರಾಸಾಯನಿಕವನ್ನು ಬಳಕೆಯನ್ನು ನಾವು ಏನ್ ಮಾಡಬೇಕಂದ್ರೆ ಸಂಪೂರ್ಣವಾಗಿ ಕಡಿಮೆ ಮಾಡುತ್ತಾ ಬರಬೇಕು. ಸೊ ಇದು ನಾವು ಸಾರ್ವಜನಿಕರು ಮಾಡಬಹುದು. ಇನ್ನೊಂದು ಏನಂತಂದ್ರೆ ಸಾರ್ವಜನಿಕರು ಇನ್ನೊಂದು ಏನೋದನ್ನ ಮಾಡಬಹುದು ಅಂದ್ರೆ ದಾಖಲೀಕರಣ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇವತ್ತಿನ ದಿವಸ. ಅಂದರೆ ಕಪ್ಪೆಗಳು ಎಲ್ಲೆಲ್ಲಿ ಇರ್ತಾವಲ್ಲ, ಅದು ತಮ್ಮ ಮನೆ ಸುತ್ತಮುತ್ತಲೂ ಕಂಡು ಬರ್ತಕ್ಕಂಥ ಈ ಕಪ್ಪೆಗಳ ಒಂದು ಧ್ವನಿಯನ್ನ ಆಗಿರ್ಬೋದು ಅಥವಾ ಕಪ್ಪೆಗಳ ಫೋಟೋವನ್ನ ಆಗಿರ್ಬೋದು, ಈ ಬಯೋಡೈವರ್ಸಿಟಿ ಪೋರ್ಟಲ್ ಅಂತ ಇದೆ, ಫ್ರಾಗ್ ವಾಚ್ ಅಂತ ಆ್ಯಪ್ ಇದೆ, ಅಲ್ಲಿ ನಾವೇನ್ ಮಾಡ್ಬೇಕಂದ್ರೆ ಇವುಗಳನ್ನ ಅಪ್ಲೋಡ್ ದಾಖಲೆಯಲ್ಲಿ ಮಾಡಬೇಕು ಅನ್ನಿಸುತ್ತೆ. ಅದರಿಂದ ನಮಗೇನು ಪ್ರಯೋಜನ ಅಂದ್ರೆ, ಈಗ ನಮ್ಮ ಮನೆಯ ಸುತ್ತಮುತ್ತಲೂ ಈಗ ಕಪ್ಪೆಗಳಿದಾವೆ, ನಾವು ಅವುಗಳನ್ನ ದಾಖಲೀಕರಣವನ್ನು ನಾವು ಮಾಡಿದೀವಿ. ಮುಂದಿನ ಪೀಳಿಗೆ ಅಥವಾ ನನ್ನ ಮೊಮ್ಮಕ್ಕಳು ಅಥವಾ ಮಕ್ಕಳು ಯಾರಾದ್ರೂ ಕೂಡ ಅಲ್ಲಿ ಕಪ್ಪೆಗಳನ್ನು ನೋಡಿದಾಗ, ಓ ಈ ಜಾಗದಲ್ಲಿ ಹಿಂದಿನ ಟೈಮ್ದಲ್ಲಿ 10 ವರ್ಷಗಳ ಹಿಂದೆ ಇಷ್ಟು ಕಪ್ಪೆಗಳಿದ್ದು, ಇವಾಗ ಇಷ್ಟು ಕಪ್ಪೆಗಳಿದ್ದಾವೆ ಅಂದ್ರೆ ಕಪ್ಪೆಗಳ ಜೀವನದಲ್ಲಿ ಆಗ್ತಕ್ಕಂತಹ ಈ ಬದಲಾವಣೆಗಳನ್ನ ವಿಕಾಸವನ್ನ ತಿಳಿದುಕೊಳ್ಳಲು ದಾಖಲೀಕರಣ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಲ್ಲದೆ ಇನ್ನೊಂದು ಅರಿವು ಮೂಡಿಸುವಂತಹದ್ದು ಆಗಬೇಕು. ಅಂದ್ರೆ ಈಗ ಒಂದು ಉದಾಹರಣೆ ಹೇಳಬೇಕಂತಂದ್ರೆ, ಶಿವಮೊಗ್ಗದ ಒಂದು ಮುಪ್ಪಾನೆಯಲ್ಲಿ Karnataka ರಾಜ್ಯದಲ್ಲೇ ದೊಡ್ಡದಾದಂಥ ಒಂದು ಕಪ್ಪೆ ಹಬ್ಬ ಆಯಿತು. ಸೊ ಕಪ್ಪೆ ಹಬ್ಬ ಅತ್ಯಂತ ಯಶಸ್ವಿಯಾಗಿ ಸೊ ರಾಜ್ಯ ವ್ಯಾಪ್ತಿಯಲ್ಲಿಯೂ ಕೂಡ ಅರಿವನ್ನು ಮೂಡಿಸುವಲ್ಲಿ ಅತ್ಯಂತ ಯಶಸ್ವಿಯಾದಂತಹ ಒಂದು ಕಾರ್ಯಕ್ರಮ. ಅಂತಹ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳು, ಹಬ್ಬಗಳು ಪ್ರತಿಯೊಂದು ಕಡೆಗಳಲ್ಲಿಯೂ ಕೂಡ ಆಗಬೇಕು. ಸೊ ಆ ರೀತಿ ಆಗುವುದರಿಂದ ಈ ಕಪ್ಪೆಗಳ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಬಹುದು. ಅಲ್ಲದೆ ಈ ಕಾಡಿನ ಮಧ್ಯದಲ್ಲಿ ಅಥವಾ ಕಾಡಂಚಿನಲ್ಲಿ ನಾವು ಸಾಗಬೇಕಿದ್ರೆ ವಾಹನವನ್ನು ನಿಧಾನವಾಗಿ ಸಾಗಿಸೋದೇ ಈ ನಾವು ಒಂದು ವನ್ಯಜೀವಿ ಸಂರಕ್ಷಣೆಯಲ್ಲಿ ಕೊಡ್ತಕ್ಕಂಥ ದೊಡ್ಡದಾದಂಥ ಒಂದು ಕೊಡುಗೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಮತ್ತೆ ನಾವು ಏನ್ ಮಾಡಬಹುದು ಅಂತ ತಂದಾಗ, ಈಗ ಹುಲಿಯ ಘರ್ಜನೆ ಕೇಳಿ ನಾವು ಖುಷಿ ಪಡ್ತೀವಿ, ಆನೆಯ ಧ್ವನಿಯನ್ನ ಕೇಳ್ತೀವಿ, ಪಕ್ಷಿಗಳ ಧ್ವನಿಯನ್ನ ಕೇಳ್ತೀವಿ. ಹಾಗೆ ಈ ನಮ್ಮ ಮಂಡೂಕಗಳ ಒಂದು ಗಾಯನ ಗೋಷ್ಠಿಯನ್ನು ನಾವು ಕೇಳಿದಾಗ ಅವುಗಳ ಒಂದು ನಿಗೂಢತೆ, ಹೊಸತನವು ನಮಗೆ ಕಾಣುತ್ತೆ, ಬಹಳ ಖುಷಿಯಾಗತ್ತೆ. ಸೊ ಆ ರೀತಿಯಾಗಿ ನಾವು ನೋಡ್ಬೇಕಂತ ನಾನು ಹೇಳ್ತೀನಿ. ಜನ ಹೇಳ್ತಾರೆ, ಅಂದ್ರೆ ಕಪ್ಪೆಗಳನ್ನು ನೋಡ್ಬೇಕಾದ್ರೆ ನಾವು ಪಶ್ಚಿಮ ಘಟ್ಟಕ್ಕೆ ಬರಬೇಕಾ? ಸೊ ಪಶ್ಚಿಮ ಘಟ್ಟಕ್ಕೆ ಬರಬೇಕಂತನಿಲ್ಲ, ಸಾರ್ವಜನಿಕರು ತಮ್ಮ ಮನೆಯ ಸುತ್ತಮುತ್ತಲು ಇರ್ತಕ್ಕಂತಹ ಕಪ್ಪೆಗಳನ್ನ ನೋಡಿದರೆ ಸಾಕು. ಓ, ರಾತ್ರಿ ಎಲ್ಲ ಕಪ್ಪೆ ಕೂಗ್ತಿದೆ, ಯಾಕೆ ಕಪ್ಪೆ ಕೂಗ್ತಿದೆ, ಅವುಗಳು ಹೇಗೆ ಮೊಟ್ಟೆಗಳನ್ನ ಹಾಕ್ತವೆ, ಅವುಗಳನ್ನ ನಾವು ನೋಡಿದರೆ ಸಾಕು, ಒಂದು ಕಪ್ಪೆಗಳ ಒಂದು ಸಂರಕ್ಷಣೆಯಲ್ಲಿ ಬಹುದೊಡ್ಡ ಸಾರ್ವಜನಿಕರು ಪಾತ್ರ ವಹಿಸ್ತಾರೆ ಅಂತ ಹೇಳ್ತೀನಿ. ಅಲ್ಲದೆ ನಾವು ಅಂತೀವಿ, ಈಗ ನಮ್ಮ Karnataka ರಾಜ್ಯದ ಒಂದು ರಾಜ್ಯ ಪಕ್ಷಿ ಇದೆ, ರಾಜ್ಯ ಪ್ರಾಣಿ ಇದೆ, ರಾಜ್ಯ ಚಿಟ್ಟೆ ಇದೆ, ರಾಜ್ಯ ಮರ ಇದೆ. ಹಾಗೆ Karnataka ರಾಜ್ಯದ ಒಂದು ರಾಜ್ಯ ಕಪ್ಪೆ ಆಗಬೇಕೆಂಬುದು ಎಲ್ಲ ಕಪ್ಪೆ ನೋಡುಗರ ಒಂದು ಆಶಯ. ಅದು ನನ್ನ ಆಶಯ ಕೂಡ. ಹೌದು ಮೇಡಮ್.
ಬಹಳ ಉತ್ತಮವಾಗಿ ಮಾತಾಡಿದ್ರಿ ರಮೇಶ್ ಕಾಳಪ್ಪ ಬಡ್ಗೇರವರೇ. ನಿಮ್ಮ ಈ ಮಾತು ಅಂದರೆ ಕಪ್ಪೆಯ ಒಂದು ಗಾಯನವನ್ನು ಕೇಳಬೇಕು ಅಂತ ನಮ್ಮ ಕೇಳುಗರಲ್ಲಿ ತಾವು ಕೇಳ್ಕೊಂಡಿದ್ದೀರಿ. ಇದು ನಿಮ್ಮ ಕಪ್ಪೆಯ ಮೇಲೆ ಇರುವಂಥ ಅಪ್ರತಿಮವಾದಂಥ ಪ್ರೀತಿ, ಒಂದು ಕಳಕಳಿ ಏನು ಅಂತ ಗೊತ್ತಾಗ್ತದೆ. ಇನ್ನೂ ವಿಶೇಷವಾದ ಅಧ್ಯಯನವನ್ನು ಈ ಕ್ಷೇತ್ರದಲ್ಲಿ ನೀವು ಮಾಡ್ರಿ. ಇದಕ್ಕೆ ನಿಮಗೆ ಇಲಾಖೆ ಸಾಕಷ್ಟು ಉತ್ತೇಜನವನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀವಿ. ನಮಸ್ಕಾರ.
ನಮಸ್ಕಾರ ಮೇಡಮ್.